ಮನೆಗಳಲ್ಲಿ ದೇವರ ಮನೆ ಕ್ಲೋಸ್ ಆಗಿರ್ಬೇಕಾ ಅಥವಾ ಓಪನ್ ಆಗಿರ್ಬೇಕಾ ಅಂತ ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ನಾನು ಹೇಳುವಂಥದ್ದು ಒಂದು ನಿರ್ದಿಷ್ಟ ಸಮಯದಲ್ಲಿ, ಉದಾಹರಣೆಗೆ ಆರರಿಂದ ಎಂಟು ಈ ಸಮಯದಲ್ಲಿ ಮನೆ ಮಂದಿ ಎಲ್ಲ ಪೂಜೆ ಮಾಡಿ ಮಂತ್ರಪಠನೆ ಮಾಡಿ ಒಂದು ಸಲ ಎಲ್ಲ ಮುಗಿಸಿದ ಮೇಲೆ ಅದು ಕ್ಲೋಸ್ ಆಗ್ಬೇಕಾಗುತ್ತೆ. ಪದೇ ಪದೇ ಓಪನ್ ಮಾಡುವಂಥದ್ದು, ಅಲ್ಲಿ ಏನಾದರೂ ಒಂದು ಪದಾರ್ಥ ಇಟ್ಟು ಸ್ಟೋರ್ ರೂಮ್ ತರ ಯೂಸ್ ಮಾಡುವಂಥದ್ದು, ಇದೆಲ್ಲ ನಿಷಿದ್ಧ ಕೂಡ. ಮತ್ತೆ ಯಾರಾದ್ರೂ ಒಬ್ರು ಪಬ್ಲಿಕ್ ಬಂದ್ರು, ನಿಮ್ಮ ಮನೆಗೆ ಯಾರೋ ವಿಸಿಟರ್ ಬಂದ್ರು ಅವ್ರಿಗೆಲ್ಲ ಅದು ಶೋ ಆಫ್ ಮಾಡೋದು, ಇದೆಲ್ಲ ನಿಷಿದ್ಧವಾಗಿರುತ್ತೆ. ಒಂದು ಸಲ ನೀವು ಪೂಜೆ ಎಲ್ಲ ಮುಗಿಸಿ ಮಂತ್ರ ಪಠಣೆ ಎಲ್ಲ ಆದ್ಮೇಲೆ ಕ್ಲೋಸ್ ಮಾಡಿದ್ರೆ ಮತ್ತೆ ನೀವು ಸಂಜೆನೆ ಓಪನ್ ಮಾಡ್ಬೇಕಾಗತ್ತೆ. ಇದನ್ನ ನೀವು ಪಾಲಿಸ್ಕೊಂಡ್ ಬಂದ್ರೆ ಪ್ರತಿ ದಿವಸನೂ ಪಾಸಿಟಿವ್ ವೈಬ್ಸು ನಿಮ್ ಮನೇಲೇ ಇರುತ್ತೆ. ಎಷ್ಟೊಂದ್ ಜನ ಏನ್ ಮಾಡ್ತಾರೆ ಅಂದ್ರೆ ಬಂದವ್ರಿಗೆಲ್ಲ ಓಪನ್ ಮಾಡಿ ತೋರ್ಸೋದು, ಒಳಗಡೆ ಹೋಗೋಕೆ ಬಿಡುವಂಥದ್ದು, ಮತ್ತೆ ಏನಾದ್ರೂ ಒಂದು ಪದಾರ್ಥ ಇಡೋದು, ಮಕ್ಕಳಲ್ಲಿ ಆಟ ಆಡೋದು, ಇದೆಲ್ಲ ಮಾಡಿದಾಗ ಏನಾಗುತ್ತೆ ಅಂದ್ರೆ ನೆಗೆಟಿವ್ ವೈಬ್ಸ್ ಫಾರ್ಮೇಶನ್ ಹೋಗುತ್ತೆ. ಯಾವಾಗ್ಲೂ ಪಾಸಿಟಿವ್ ಆಗಿರ್ಬೇಕು ಅಂತ ನಾವು ನೋಡೋದಾದ್ರೆ ಈ ಕ್ರಮಗಳನ್ನ ನಾವು ಪಾಲನೆ ಮಾಡಿದ್ರೆ ಮನೆಗಳಲ್ಲಿ ಯಾವಾಗ್ಲೂ ಪಾಸಿಟಿವ್ ಎನರ್ಜಿನೇ ಇರುತ್ತೆ.